Farooq Abdullah Rajnath Singh ಅವರಿಗೆ ಟಾಂಟ್ ಅನ್ನ ಕೊಟ್ಟಿದ್ದಾರೆ. ಕಾಶ್ಮೀರದ ವಿಚಾರವಾಗಿ ಮಾತನಾಡಿದಂತಹ ಅವರು ಪಾಕಿಸ್ತಾನ ಏನು ಕೈಗೆ ಬಳೆ ತೊಟ್ಕೊಂಡು ಕೂತಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಹಾಗಾದ್ರೆ ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಮಾತನಾಡಿದ್ರು ಅಂತ ನೋಡೋಣ. ಪಾಕ್ ಆಕ್ರಮಿತ ಕಾಶ್ಮೀರ ಭಾಗ ಭಾರತಕ್ಕೆ ಒಂದಲ್ಲ ಒಂದು ದಿನ ಸೇರುತ್ತೆ ಅಂತ ಕೇಂದ್ರ ರಕ್ಷಣಾ ಸಚಿವರಾದ rajnath singh ನೀಡಿದಂತಹ ಹೇಳಿಕೆಗೆ ಮಾಜಿ ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿಯಾಗಿದ್ದ farooq abdullah ಉತ್ತರವನ್ನ ಕೊಟ್ಟಿದ್ದಾರೆ. ಪಿಒಕೆಯನ್ನ ಭಾರತ ಆಕ್ರಮಿಸುವಾಗ ಪಾಕಿಸ್ತಾನ ಕೈಗೆ ಬಳೆ ತೊಟ್ಕೊಂಡಿರೋದಿಲ್ಲ, ಅವರ ಬಳಿ ಕೂಡ ಅಣುಬಾಂಬ್ಗಳಿದಾವೆ ಅಂತ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಮುಖ್ಯಸ್ಥರು ಆದಂತಹ farooq abdullah ಹೇಳಿದ್ದಾರೆ. ಅಷ್ಟೇ ಅಲ್ಲ, Rajnath Singhಗೆ ತಾಕತ್ತಿದ್ರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ವಾಪಸ್ ಪಡೆಯಲಿ ನೋಡೋಣ ಅಂತ ಸವಾಲ್ ಸಹ ಹಾಕಿದ್ದಾರೆ. ರಕ್ಷಣಾ ಸಚಿವರು ಹೀಗೆ ಹೇಳ್ತಾ ಇದ್ದಾರೆ ಅಂದ್ರೆ ಮಾಡಿ ತೋರಿಸ್ಲಿ, ನಾವ್ಯಾಕೆ ಅವರನ್ನ ತಡೆಯೋಣ ಅಂತ ಅವರು ಹೇಳಿದ್ದಾರೆ. ಆದ್ರೆ ಪಾಕಿಸ್ತಾನಿಯರು ಕೈಗೆ ಬಳೆ ತೊಟ್ಕೊಂಡಿರೋದಿಲ್ಲ, ಆ ದೇಶದಲ್ಲಿ ಅಣುಬಾಂಬ್ಗಳು ಸಹ ಇದ್ದಾವೆ ಅನ್ನೋದು ಗೊತ್ತಿದ್ರೆ ದುರದೃಷ್ಟ ಏನಂದ್ರೆ ಆ ಅಣು ಬಾಂಬ್ ನಮ್ಮ ಮೇಲೆಯೇ ಬೀಳೋದು ಅಂತ ಮಾಜಿ ಕಾಶ್ಮೀರದ ಸಿಎಂ ಟಾಂಟ್ ಕೊಟ್ಟಿದ್ದಾರೆ rajnath singh ರವರಿಗೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನಂತರ, ಜೊತೆಗೆ ಈ ಎಲೆಕ್ಷನ್ಗಳ ದಿನಾಂಕಗಳು ಪ್ರಕಟ ಆದ ನಂತರ ಇದೇ ಮೊದಲ ಬಾರಿಗೆ ಅಯೋಧ್ಯೆಗೆ ಭೇಟಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿಯವರು. ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಪ್ರಚಾರಕ್ಕಾಗಿ ಅಥವಾ ಭಾಷಣ ಮಾಡೋದಕ್ಕಾಗಿ ತಮ್ಮ ಪಕ್ಷದ ಅಭ್ಯರ್ಥಿಗಳಿಗಾಗಿ ಅಲ್ಲಿ ಭೇಟಿಯನ್ನ ಕೊಟ್ಟಿದ್ರು. ಅಯೋಧ್ಯೆಗೆ ಬಂದಿಳಿದಂತಹ ಪ್ರಧಾನಿ ಮೋದಿಯವರು ನೇರವಾಗಿ ಶ್ರೀರಾಮನ ದೇವಸ್ಥಾನಕ್ಕೆ ತೆರಳಿ ಬಾಲರಾಮನಿಗೆ ಪೂಜೆಯನ್ನ ಸಲ್ಲಿಸಿ ದರ್ಶನವನ್ನ ಪಡೆದ್ರು. ಪ್ರಧಾನಿ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ರಾಮ ಮಂದಿರವನ್ನ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಇನ್ನು ಬಾಲರಾಮ ರಾಮನ ದರ್ಶನ ಪಡೆದುಕೊಂಡ ಬಳಿಕ ಪ್ರಧಾನಿ ಮೋದಿ ಶ್ರೀರಾಮನ ದೇವಸ್ಥಾನದ ದ್ವಾರದಿಂದ ಲತಾ ಮಂಗೇಶ್ಕರ್ ಚೌಕ್ನವರೆಗೂ ಕೂಡ ರೋಡ್ ಶೋ ಅನ್ನ ನಡೆಸಿದ್ದಾರೆ. ಎರಡು ಕಿಲೋಮೀಟರ್ ಉದ್ದದ ರೋಡ್ ಶೋನಲ್ಲಿ ಪ್ರಧಾನಿ ಮೋದಿ ಅವರಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಅಯೋಧ್ಯೆಯ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿರುವಂತಹ ಲಲ್ಲು ಸಿಂಗ್ ಸಾಥ್ ನೀಡಿದ್ರು. ರೋಡ್ ಶೋ ಪ್ರಾರಂಭವಾಗುವ ಮತ್ತು ಕೊನೆಗೊಳ್ಳುವ ಸ್ಥಳಗಳನ್ನು ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಪ್ರಧಾನಿ ಮೋದಿ ಅವರನ್ನ ಅಯೋಧ್ಯೆಯ ಜನ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡ್ರು. ರೋಡ್ ಶೋ ವೇಳೆ ಪ್ರಧಾನಿ ಮೋದಿ ಅವರಿಗೆ ಮಹಿಳೆಯರು ಆರತಿ ಮಾಡಿ ಹರಸಿದ್ರು. ನಟಿ Kangana ranaut ರವರು ಬಾಲಿವುಡ್ನಲ್ಲಿದ್ದಾಗ, ಅಂದ್ರೆ ಈ ಸಿನಿಮಾ ರಂಗದಲ್ಲಿದ್ದಾಗ ತಮ್ಮ ಎದುರಾಳಿಗಳು ಯಾರೇ ಆಗಿದ್ರು ಕೂಡ ಅವರೆಲ್ಲರ ವಿರುದ್ಧವೂ ಕೂಡ ಕೂಗಾಡ್ತಾ ಇದ್ರು, ಬೈತಾ ಇದ್ರು, ಅವರ ವಿರುದ್ಧ ತುಂಬಾನೇ ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ಇದೀಗ ಅವರು ರಾಜಕೀಯವನ್ನ ಸೇರ್ಕೊಂಡಿದ್ದಾರೆ. ಹಿಮಾಚಲ ಪ್ರದೇಶದ ಮಂಡಿ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಹೀಗಿದ್ದರೂ ಕೂಡ BJP ಟಿಕೆಟ್ ಅನ್ನ ಪಡೆದುಕೊಂಡು ಸ್ಪರ್ಧೆಯನ್ನ ಮಾಡ್ತಾ ಇದ್ರು ಕೂಡ ಈಗ ಅವರಿಂದ ದೊಡ್ಡ ಅಚಾತುರ್ಯವೊಂದು ನಡೆದು ಹೋಗಿದೆ. ಏನಪ್ಪಾ ಅನ್ನೋದಾದ್ರೆ, ತಮ್ಮದೇ ಪಕ್ಷದ ಸಂಸದರಾಗಿರುವಂತಹ, ಅಂದ್ರೆ ಬೆಂಗಳೂರು ದಕ್ಷಿಣದ Tejaswi Surya ವಿರುದ್ಧ Kangana ranaut ರವರು ಕೂಗಾಡಿದ್ದಾರೆ. ಇದು Congress ನಿಂದ ಆದಂತಹ ಪ್ರಮಾದ. ಅಸಲಿಗೆ ಅವರು ತೆಗೆದುಕೊಳ್ಳಬೇಕಾಗಿದ್ದದ್ದು ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ಅವರ ಹೆಸರು. ಮಂಡ್ಯ ಕ್ಷೇತ್ರದಲ್ಲಿ ಕಂಗನಾ ಅವರು ಪ್ರಚಾರ ಮಾಡುವಾಗ ಅಲ್ಲಿ ರ್ಯಾಲಿಯಲ್ಲಿ ಭಾಗಿಯಾಗಿದ್ರು. ಈ ವೇಳೆ ಅವರು ಮಾತನಾಡಬೇಕಾದ್ರೆ, ಒಂದು ಪಕ್ಷ ಇದೆ, ಅಲ್ಲಿದ್ದವರಿಗೆ ತಮಗೆ ಎಲ್ಲಿ ಹೋಗಬೇಕು ಅನ್ನೋದೇ ಗೊತ್ತಿಲ್ಲ. ರಾಹುಲ್ ಗಾಂಧಿ ಅವರು ಚಂದ್ರನ ಮೇಲೆ ಆಲೂಗಡ್ಡೆ ಬೆಳೆಸಲು ಬಯಸ್ತಾ ಇದ್ದಾರೆ, Tejaswi Surya ರೌಡಿಸಂ ಮಾಡ್ತಾರೆ ಮತ್ತು ಮೀನು ತಿಂತಾರೆ ಅಂತ Kangana ranaut ರವರು ಬಾಯಿ ತಪ್ಪಿ ಹೇಳಿದ್ದಾರೆ. ಇದಕ್ಕೆ ತೇಜಸ್ವಿ ಯಾದವ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. BJP ಯಲ್ಲಿ ಇದ್ಕೊಂಡು BJP ಪಕ್ಷದವರನ್ನೇ ತೆಗಳಿದ್ದಕ್ಕೆ ಕಂಗನಾ ಅವರನ್ನ ಟೀಕೆ ಮಾಡಿದ್ದಾರೆ. ಯಾರು ಈ ಮೇಡಮ್ ಅಂತ ತೇಜಸ್ವಿ ಯಾದವ್ ರವರು ಟೀಕಿಸಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಮಾಯಾವತಿ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಬಹುಜನ್ ಸಮಾಜವಾದಿ ಪಕ್ಷದ ಕಡೆಯಿಂದ ಶ್ರೀಕಲಾ ಅನ್ನುವಂಥವರಿಗೆ ಟಿಕೆಟ್ ಅನ್ನ ನೀಡಲಾಗಿತ್ತು. ಆದ್ರೆ ಇದೀಗ ಆ ಅಭ್ಯರ್ಥಿಯ ಟಿಕೆಟ್ ಅನ್ನ ಹಿಂಪಡೆಯಲಾಗಿದೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಬಹುಜನ್ ಸಮಾಜ ಪಕ್ಷದ ಜಾನ್ಪುರ್ ಲೋಕಸಭಾ ಕ್ಷೇತ್ರದಿಂದ ತನ್ನ ಅಭ್ಯರ್ಥಿ ಶ್ರೀಕಲಾ ಸಿಂಗ್ ಅವರ ಟಿಕೆಟ್ ಅನ್ನ ಹಿಂಪಡೆದಿದೆ ಎನ್ನುವಂತಹ ಮಾಹಿತಿ ಮೂಲಗಳಿಂದ ಬಂದಿರುವಂತದ್ದು. ಶ್ರೀಕಲಾ ಅವರು ಜೌನ್ಪುರ್ ಮಾಜಿ ಸಂಸದ ಮತ್ತು ಪ್ರಭಾವಿ ನಾಯಕರಾದಂತಹ ಧನಂಜಯ್ ಸಿಂಗ್ ಅವರ ಪತ್ನಿ ಶ್ರೀಕಲಾ ಆಗಿದ್ದಾರೆ. ಈಗಾಗಲೇ ಜಾನ್ಪುರ್ ಲೋಕಸಭಾ ಕ್ಷೇತ್ರದಿಂದ ಬಿಎಸ್ಪಿ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಆದಾಗ್ಯೂ ಕೂಡ ಶ್ರೀಕಲಾ ಬದಲಿಗೆ ಮಾಜಿ ಸಂಸದ ಶ್ಯಾಮ್ ಸಿಂಗ್ ಯಾದವ್ ಅವರನ್ನ ಬಿಎಸ್ಪಿ ಅಭ್ಯರ್ಥಿಯಾಗಲು ನಿರ್ಧಾರ ಮಾಡಲಾಗಿದೆ ಅನ್ನೋದು ಗೊತ್ತಾಗಿದೆ. ಅವರು ಇಂದು ನಾಮಪತ್ರವನ್ನ ಸಲ್ಲಿಸಬಹುದು ಅಂತ ಸಹ ಮೂಲಗಳು ತಿಳಿಸಿವೆ. ಇದಕ್ಕೂ ಮುನ್ನ ಏಪ್ರಿಲ್ ಇಪ್ಪತ್ತೇಳರಂದು ಅಲಹಾಬಾದ್ ಹೈಕೋರ್ಟ್ ಧನಂಜಯ್ ಸಿಂಗ್ ಅವರಿಗೆ ಜಾಮೀನು ನೀಡಿದ್ದು, ಮಾರ್ಚ್ ಆರರಂದು ಜೌನ್ಪುರದ ಸಂಸದ ಶಾಸಕ ನ್ಯಾಯಾಲಯವು ಎರಡ್ ಸಾವಿರದ ಇಪ್ಪತ್ತರ ಅಪಹರಣ ಮತ್ತು ಸುಲಿಗೆ ಪ್ರಕರಣದಲ್ಲಿ ಸಿಂಗ್ ಮತ್ತು ಅವರ ಸಹಚರ ಸಂತೋಷ್ ವಿಕ್ರಮ್ಗೆ ಏಳು ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನ ವಿಧಿಸಿತ್ತು.